ಗೌರಿ ಗಣೇಶ್ ಹಾಗೂ ಈದ್ ಮಿಲಾದ್ ಹಬ್ಬವನ್ನು ಶಾಂತಿಯಿಂದ ಆಚರಿಸೋಣ: ಸಿಪಿಐ ಚೆನ್ನಯ್ಯ ಹಿರೇಮಠ. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ಪಟ್ಟಣದ ಗೌರಿ ಗಣೇಶ್ ಹಾಗೂ ಈದ್ ಮಿಲಾದ್ ಹಬ್ಬವನ್ನು ನಾವೆಲ್ಲರೂ ಶಾಂತಿಯಿಂದ, ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಆಚರಿಸೋಣ ಎಂದು ಸಿಪಿಐ ಚೆನ್ನಯ್ಯ ಹಿರೇಮಠ ಅವರು ಹೇಳಿದರು. ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಶಾಂತಿ ಸಭೆ ಉದ್ದೇಶಿಸಿ ಮಾತನಾಡಿದ ಅವರು, ಗೌರಿ ಗಣೇಶ್ ಹಾಗೂ ಈದ್ ಮಿಲಾದ್ ಹಬ್ಬವನ್ನು ಅಫ್ಜಲ್ಪುರ ತಾಲೂಕಿನ ಜನತೆ ಶಾಂತಿಯಿಂದ ಹಾಗೂ ಸೌಹಾರ್ದತೆಯಿಂದ ಆಚರಿಸಬೇಕು. ಅದಕ್ಕೆ ಸರ್ಕಾರ ನಿಗದಿಪಡಿಸಿದ ಮಾನದಂಡಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕು ಎಂದರು. ನಂತರ ಡಿವೈಎಸ್ಪಿ ತಮ್ರಾಯ್ ಪಾಟೀಲ್ ಅವರು ಮಾತನಾಡಿ, ಯಾರಿಗೂ ತೊಂದರೆಯಾಗದಂತೆ ಹಬ್ಬ ಆಚರಿಸಬೇಕು. ಜೊತೆಗೆ ಇಲಾಖೆ ನಿಗದಿಪಡಿಸಿದ ಅನೇಕ ನಿಯಮಗಳನ್ನು ಅಳವಡಿಸಿಕೊಂಡು ಹಬ್ಬ ಆಚರಣೆ ಮಾಡಿ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ತಾಲೂಕಿನ ತಹಸೀಲ್ದಾರಾದ ಸಂಜೀವ್ ಕುಮಾರ್ ದಾಸರ್, ಪುರಸಭೆ ಮುಖ್ಯಾಧಿಕಾರಿ ಮಹಂತೇಶ್ ಹೂಗಾರ್, ಪಿಎಸ್ಐ ಸೋಮಲಿಂಗ್ ಒಡೆಯರ್ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ತಾಲೂಕಿನ ವಿವಿಧ ಸಮಾಜದ ಮುಖಂಡರು ಭಾಗಿಯಾಗಿದ್ದರು.
ಯಾವುದೇ ಒಂದು ಗಣೇಶ ಪ್ರತಿಷ್ಠಾಪನೆ ಮಾಡಬೇಕಾದ್ರೆ, ಒಂದು ವೇಳೆ ಖಾಸಗಿ ಸ್ವತ್ತಿನಲ್ಲಿ ಅದನ್ನು ಪ್ರತಿಷ್ಠಾಪನೆ ಮಾಡೋದಿದ್ರೆ ಮಾಲಕರ ಪರ್ಮಿಷನ್ ಅಂದರೆ ಪರವಾನಗಿ ಕಡ್ಡಾಯ. ಮತ್ತು ಕೆಇಬಿ ಜೆಸ್ಕಾಮಿಂದ ಪರ್ಮಿಷನ್ ಕಂಪಲ್ಸರಿ ತಗೊಳ್ಳೇಬೇಕು. ಮತ್ತು ಅದು ಒಂದು ವೇಳೆ ಸಾರ್ವಜನಿಕ ಸ್ವತ್ತಾಗಿತ್ತು ಅಂತಂದರೆ, ಅದು ಅಫ್ಜಲ್ಪುರ ಪಟ್ಟಣದಲ್ಲಾಗಿತ್ತು ಅಂತಂದರೆ ಮುನ್ಸಿಪಲ್ ಕಚೇರಿಯಿಂದ, ಮತ್ತು ಪಟ್ಟಣ ಪಂಚಾಯಿತಿ ಅಥವಾ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇತ್ತಪ್ಪ ಅಂತಂದರೆ ಸಂಬಂಧಪಟ್ಟ ಪ್ರಾಧಿಕಾರದಿಂದ ಅನುಮತಿಯನ್ನು ಕಡ್ಡಾಯವಾಗಿ ಪಡೆದುಕೊಳ್ಳಲೇಬೇಕು. ಒಂದು ವೇಳೆ ಮಾಲೀಕರ ಅನುಮತಿ ಇರಲಾರ್ದಂಗೆ ಗಣೇಶ ಪ್ರತಿಷ್ಠಾಪನೆ ಮಾಡ್ತೀರಿ, ಯಾರೋ ಮಾಲೀಕರು ಬಂದು ನಮ್ಗೆ ಗೊತ್ತೇ ಇಲ್ಲ ಸರ್ ಇಟ್ಟಿದ್ದಾರೆ ಅಂತೇಳಿ ಯಾರಾದರೂ ಬಂದು ಸಮಸ್ಯೆ ಮಾಡಿದ್ರಪ್ಪ ಅಂತಂದರೆ ಅದಕ್ಕೆ ನೆಕ್ಸ್ಟ್ ನಾವು ಇಟ್ಟಿರ್ತಕ್ಕಂಥ ಗಣೇಶನ ತೆಗೆಸ್ತಕ್ಕಂಥದ್ದು ಅಥವಾ ಏನೋ ಮಾಡ್ತಕ್ಕಂಥದ್ದಕ್ಕೆ ದಯಮಾಡಿ ಯಾರು ಕೂಡ ಅವಕಾಶ ಮಾಡಿಕೊಡ್ಬಾರ್ದು. ನೆಕ್ಸ್ಟಲ್ಲಿ ಕೆಇಬಿಯಲ್ಲಿ ಅನಧಿಕೃತವಾಗಿ ನೀವು ಕನೆಕ್ಷನ್ ತೊಗೊಳ್ತೀರಿ, ಏನಾದರೂ ಒಂದು ಎಲೆಕ್ಟ್ರಿಸಿಟಿ, ಒಂದು ಎಲೆಕ್ಟ್ರಿಕ್ಯೂಷನ್ ಅಥವಾ ಏನೋ ಒಂದು ಅವಘಡಗಳಾದವಪ್ಪ ಅಂತಂದರೆ ನಾಳೆ ಯಾವುದೇ ಇಲಾಖೆಗಳು ಅದಕ್ಕೆ ಜವಾಬ್ದಾರಿ ಆಗೋದಿಲ್ಲ. ಹಂಗಾಗಿ ಪ್ರಯರ್ ಪರ್ಮಿಷನ್ ಮುಂಚಿತವಾಗಿ ಜೆಸ್ಕಾಮಿಂದ ತಾವು ದಯಮಾಡಿ ಪರ್ಮಿಷನ್ನ ಕಂಪಲ್ಸರಿ ತಗೊಳ್ಳೇಬೇಕು. ಮತ್ತು ಅದಾದ ನಂತರ ವಿಸರ್ಜನೆ ದಿನಾಂಕ ಏನಿದೆ ಅಲ್ಲ, ನಿಗದಿಪಡಿಸಿದ ಯಾವ ಒಂದು ದಿನಾಂಕದಲ್ಲಿ ನೀವು ಬರ್ಕೊಟ್ಟಿರ್ತೀರಿ, ಮುಚ್ಚಳಿಕೆಯನ್ನು ಪೊಲೀಸ್ ಇಲಾಖೆಗೆ ಬರ್ಕೊಟ್ಟಿರ್ತೀರಿ, ಅದೇ ದಿನಾಂಕದಂದು ನೀವು ವಿಸರ್ಜನೆ ಕಾರ್ಯಕ್ರಮವನ್ನು ಇಟ್ಕೋಬೇಕಾಗ್ತದೆ. ನೀವು ಒಂದು ವೇಳೆ ದಿನಾಂಕಗಳನ್ನು ಹೆಚ್ಚು ಕಡಿಮೆ ಮರು ನಿಗದಿ ಮಾಡ್ಕೊಂಡ್ರಂದ್ರೆ ನಾವು ಬಂದೋಬಸ್ತ್ ವ್ಯವಸ್ಥೆ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಹಾಗಾಗಿ ನಾವು ಅಡ್ವಾನ್ಸ್ ಆಗಿ ನಮ್ಮ ವ್ಯಾಪ್ತಿಯಲ್ಲಿ ಇಟ್ಟಿರ್ತಕ್ಕಂಥ ಗಣೇಶಗಳಿಗೆ ಯಾವ ರೀತಿ ಬಂದೋಬಸ್ತ್ ಮಾಡ್ತೀವಿ ಅಂತಕ್ಕಂಥ ಮಾಹಿತಿಯನ್ನು ನಮ್ಮ ಮೇಲಾಧಿಕಾರಿಗಳ ಕಚೇರಿಗೆ ನಾವು ಅಡ್ವಾನ್ಸ್ ಆಗಿ ನಿವೇದನೆ ಮಾಡ್ಕೊಂಡಿರ್ತೀವಿ. ಹಂಗಾಗಿ ಯಾವುದೇ ಕಾರಣಕ್ಕೂ ಕೂಡ ನಿಗದಿಪಡಿಸಿದ ದಿನಾಂಕದಂದು ಹೊರತುಪಡಿಸಿ ಬೇರೆ ಬೇರೆ ದಿನಾಂಕಗಳಿಗೆ ನೀವೇ ಒಂದು ನಿರ್ಧಾರ ಮಾಡಿಕೊಂಡು ಗಣೇಶ ವಿಸರ್ಜನೆ ದಿನಾಂಕವನ್ನು ಬದಲಾವಣೆ ಮಾಡ್ತಕ್ಕದ್ದಲ್ಲ. ಒಂದು ವೇಳೆ ಬದಲಾವಣೆ ಮಾಡಿಕೊಂಡು ಅಲ್ಲಿ ಏನಾದರೂ ಅವಘಡಗಳಾದರೆ ಕನ್ಸರ್ಡ್ ಯಾರು ನೀವು ಆಯೋಜಕರಿರ್ತೀರಿ ಅವರೇ ಜವಾಬ್ದಾರಿಯುತವಾಗಿರ್ತೀರಿ. ಮತ್ತು ರಾತ್ರಿ ಗಣೇಶ ಪಂಡಾಲ್ ಹತ್ರ ನೀವು ಸ್ವಯಂ ಸೇವಕರು ಕಡ್ಡಾಯವಾಗಿ ಇರಲೇಬೇಕು.
ಆ ಗಣೇಶನ ಮೂರ್ತಿನ ಬಿಟ್ಟು ನೀವು ನಿಮ್ಮ ನಿಮ್ಮ ಮನೆಗಳಲ್ಲಿ ಹೋಗಿ ಮಲಗ್ತೀರಿ. ನೈಟ್ ಟೈಮಲ್ಲಿ ಏನೇ ಒಂದು ಆಕಸ್ಮಿಕ ಘಟನೆಗಳಾದರೂ ಸಹ ಬೇರೆ ಬೇರೆ ರೀತಿಯ ಅವಘಡಗಳಾಗ್ತಕ್ಕಂಥ ಸಾಧ್ಯತೆಗಳು ಇರೋದ್ರಿಂದ ಯಾವುದೇ ಕಾರಣಕ್ಕೂ ಕೂಡ ನೀವು ಸರತಿ ಪ್ರಕಾರ ಸ್ವಯಂ ಸೇವಕರನ್ನು ನೇಮಕ ಮಾಡಿಕೊಂಡು ಅದನ್ನು ಕಾಯ್ತಕ್ಕಂಥ ಜವಾಬ್ದಾರಿ ನಿಮ್ಮದೇ ಆಗಿರ್ತದೆ. ಮತ್ತು ಅಲ್ಲಿ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಏನೇ ಆದರೂ ಸಹ ಉದ್ದೇಶಪೂರ್ವಕವಾಗಿನೋ ಅಥವಾ ನಿರ್ಲಕ್ಷ್ಯದಿಂದನೋ ಏನಾದರೂ ಸಂಭವಗಳು ಆದವಪ್ಪ ಅಂತಂದರೆ ಇಮ್ಮಿಡಿಯೇಟ್ ಆಗಿ PSIಗಾಗಲಿ ನನಗಾಗಲಿ ತಾವು ದಿನದ 24 ಗಂಟೆ ಅದು ಆಗಲಿ ರಾತ್ರಿ ಆಗಲಿ ನೀವು ಕರೆ ಮಾಡಬಹುದು. ಇಮ್ಮಿಡಿಯೇಟ್ ಆಗಿ ಅದಕ್ಕೆ ಒಂದು ಪರಿಹಾರ ನೀಡೋ ನಿಟ್ಟಿನಲ್ಲಿ ನಾವು ಬಂದು ಕ್ರಮ ತಗೊಳ್ತೇವೆ.